ಅಲ್ಲ, ನಾನು ಕೇಳಕ್ ಬಯಸೋದು, ಲಕ್ಷಾಂತರ ಕೋಟಿ ಸಾಲ ಮಾಡ್ತಾ ಇದ್ದೀರಿ ಪ್ರತಿ ಬಜೆಟ್ನಲ್ಲೂ. ಅರವತ್ತೊಂಬತ್ತು ವಿವಿಧ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಮಾಡಿದ್ದೀರಿ. ಇವತ್ತು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದೀರಿ, ಅಬ್ಕಾರಿ ಸನ್ನದು ಶುಲ್ ಶುಲ್ಕ ಶೇಕಡ ಐವತ್ತರಷ್ಟು ಹೆಚ್ಚಳ ಜುಲೈ ಒಂದರಿಂದ ಜಾರಿ. ಈ ಎಲ್ಲ ಹಣ ಎಲ್ಲಿಗೆ ಹೋಗ್ತಾ ಇದೆ? ನೀವು ಗುತ್ತಿಗೆದಾರರು ಬಿಲ್ ಕೊಡ್ತಾ ಇಲ್ಲ, ಎರಡು ವರ್ಷ ಆಯ್ತು. ಅವರಿಗೂ ನರಕ ತೋರಿಸ್ತಾ ಇದ್ದೀರಿ. ಸ್ಟಾಂಪ್ ಡ್ಯೂಟಿಯಿಂದ ಹಿಡಿದು ಆರ್ ಟಿ ಸಿಯವರೆಗೂ ಬೆಲೆ ಏರಿಕೆ ಮಾಡಿದ್ದೀರಿ. ಸ್ಮಾರ್ಟ್ ರೇಟ್ ಮೀಟರಿಂದ ಹಿಡಿದು ಟ್ರಾನ್ಸ್ಫಾರ್ಮರ್ ವರೆಗೆ ಎಲ್ಲ ದರವನ್ನು ಏರಿಸಿದಿರಿ. ಎಲ್ಲಿಗೆ ಹೋಗ್ತಾ ಇದೆ ಹಣ? ನನ್ಗನ್ಸುತ್ತೆ ಈ ಹಣ ಎಲ್ಲ ಎಲ್ಲೋ ದೊಡ್ಡ ದೊಡ್ಡ ಹೆಗ್ಗಣಗಳೇ ಖಜಾನೆ ಲೂಟಿ ಹೊಡೆಯಕ್ಕೆ ನಿಂತು ಬಿಟ್ಟಿರ್ಬೇಕು ಅಂತ ಅನ್ಸುತ್ತೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಆಸಕ್ತಿ ಕಳ್ಕೊಂಡಿದಾರೋ ಅಥವಾ ನಿಯಂತ್ರಣ ಕಳ್ಕೊಂಡಿದಾರೋ ಆಡಳಿತದ ಮೇಲೆ? ನೀವು ನಂದೆಲ್ಲ ಮುಗ್ದೋಯ್ತು ಅನ್ನುವಂಥ ನಿರಾಸಕ್ತಿ ಬಂದಿದೆಯೋ ನಿಮಗೆ, ಅಥವಾ ನಿಯಂತ್ರಣ ಕಳ್ಕೊಂಡಿದ್ದೀರೋ ಆಡಳಿತದ ಮೇಲೆ? ನೀವು ಬಿ ಆರ್ ಪಾಟೀಲ್ರನ್ನ, ರಾಜು ಕಾಗೆಯನ್ನ ಕರೆದು ಮಾತಾಡ್ತೀನಿ ಅಂತ ಹೇಳ್ತಾ ಇದ್ದೀರಿ. ಇದನ್ನು ವೈಯಕ್ತಿಕ ಸಮಸ್ಯೆನ? ಅವ್ರ ಫ್ಯಾಮಿಲಿ ಸಮಸ್ಯೆ ಆದ್ರೆ ನೀವು ಕರೆದು ಮಾತಾಡಿ, ನಿಮ್ಮ ಪಾರ್ಟಿ ಸಮಸ್ಯೆ ಆದ್ರೆ ಕರೆದು ಮಾತಾಡಿ. ಇದು ರಾಜ್ಯದ ಸಮಸ್ಯೆ, ಭ್ರಷ್ಟಾಚಾರದ ವಿಷಯ. ಬಡವರಿಗೆ ಮನೆ ಕೊಡೋದ್ರೊಳಗಡೆ ನಡೆಸಿರೋ ಭ್ರಷ್ಟಾಚಾರ ಏನ್ ಕರೆದು ಮಾತಾಡ್ತೀರಿ ನೀವು? ಭ್ರಷ್ಟಾಚಾರ ಮುಚ್ಚಾಕೊಳ್ಳೋದಿಕ್ಕೆ ಅವರಿಗೆ ಬಾಯಿ ಮುಚ್ಕೊಳ್ಳಿ ಅಂತ ಹೇಳ್ತೀರಾ? ಅಥವಾ ನಿಮ್ಮ ಬದ್ಧತೆ ಏನು? ಬಡವರಿಗೆ ಲೂಟಿ ಹೊಡೆಯೋದ್ರೊಳಗೆ ನಿಮ್ದು ಸಮಾತ ಸಹಮತ ಇದೆಯಾ? ಬಡವರಿಗೆ ಮನೆ ಕೊಡೋದ್ರೊಳಗಡೆ, ಲಂಚ ತಗೊಳ್ಳೋದ್ರೊಳಗಡೆ ನಿಮ್ಗೂ ಸಹಮತ ಇದೆಯಾ? ಸಹಮತ ಇಲ್ಲದೆ ಇದ್ರೆ ನೀವು ಹೇಗೆ ಕರೆದು ಮಾತಾಡ್ತೀನಿ ಅಂತ ಹೇಳ್ತೀರಿ? ಭ್ರಷ್ಟಾಚಾರ ಇನ್ನು ನಿಮ್ಮಿಬ್ಬರು ಖಾಸಗಿ ವಿಷಯನಾ? ಇದು ರಾಜ್ಯದ ಸಮಸ್ಯೆ ಇದೆ. ಹಾಗಾಗಿ ಕರೆದು ಮಾತಾಡೋದಲ್ಲ, ನೀವು ವಸತಿ ಸಚಿವರು ರಾಜೀನಾಮೆ ತಗೋಬೇಕು, ಇಲ್ಲ ವಜಾ ಮಾಡಬೇಕು. ಇಲ್ಲದೆ ಇದ್ರೆ ನೀವು ಕೂಡ ಭ್ರಷ್ಟಾಚಾರರ ಪಾತ್ರಧಾರಿ ಮತ್ತು ಸೂತ್ರಧಾರಿ ಎಲ್ಲ ನೀವೇ ಆಗಿದ್ದೀರಿ ಅನ್ನುವಂಥ ಅನುಮಾನ ರಾಜ್ಯದ ಜನರಿಗೆ ಬರುತ್ತೆ. ಹಾಗಾಗಿ ಮಾತಾಡೋದನ್ನು ಬಿಡಿ, ಭ್ರಷ್ಟಾಚಾರಿಗಳನ್ನ ವಜಾ ಮಾಡಿ. ಈಗ ರೇಟ್ ಕಾರ್ಡ್ ಹಾಕಿ ಅಂತ ಕೃಷ್ಣ ಬೈರೇಗೌಡರು ಹೇಳಿದ್ರಲ್ಲ, ಆ ಕೃಷ್ಣ ಬೈರೇಗೌಡರಿಗೆ ಹೇಳಕ್ ಬಯಸೋದು, ರೇಟ್ ಕಾರ್ಡ್ ಬರೀ ಅಧಿಕಾರಿಗಳದ್ದು ಮಾತ್ರ ಹಾಕಬೇಕು, ನಿಮ್ದು ಮಂತ್ರಿಗಳದ್ದು ರೇಟ್ ಕಾರ್ಡ್ ಹಾಕಬೇಕು. ಈ ಬೆಂಗಳೂರಿನಲ್ಲಿ ಚೇಂಜ್ ಆಫ್ ಲ್ಯಾಂಡ್ ಯೂಸಿಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ಒಂದು ಎಕರೆ ಕೊಡಬೇಕು.
ಪ್ಲಾನ್ ಸ್ಯಾಂಕ್ಷನ್ಗೆ ಒಂದು ಅಡಿಗೆ, ಒಂದು ಚದರ ಅಡಿಗೆ ನೂರು ರೂಪಾಯಿ ಕೊಡಬೇಕು. ಇದರಲ್ಲಿ ಸರ್ಕಾರದ್ದು ಮಂತ್ರಿಗಳದ್ದೇನು ಪಾತ್ರ ಇಲ್ವಾ? ಬರೀ ಅಧಿಕಾರಿಗಳು ಮಾತ್ರ ಲಂಚ ಹೊಡಿತಾ ಇದ್ದಾರಾ? ರೇಟ್ ಕಾರ್ಡ್ ಹಾಕಿ ಮಂತ್ರಿಗಿಷ್ಟು, ಮುಖ್ಯಮಂತ್ರಿಗಿಷ್ಟು, ಕೇಂದ್ರದ ಹೈಕಮಾಂಡಿಗಿಷ್ಟು, ಅಲ್ಲಿ ಹಾಕಿ ವಿ ವಿಲೇಜ್ ಅಕೌಂಟೆಂಟಿಗಿಷ್ಟು, ಸ್ಪೆಷಲ್ ಡಿ ಸಿಗಿಷ್ಟು, ಎ ಸಿಗಿಷ್ಟು, ಅದ್ರ ಮೇಲೆ ಮಂತ್ರಿಗಿಷ್ಟು ಅಂತೂ ಹಾಕ್ಬೇಕಲ್ವಾ? ಇದನ್ನೇ ಮೋಹನ್ ದಾಸ್ ಪೈ ಅವರು ಹೇಳಿದ್ದು. ಅಧಿಕೃತವಾಗಿ ಶಾಸನಬದ್ಧಗೊಳಿಸಿ ಲಂಚವನ್ನ, ನಾವು ಮೈಂಡ್ ಸೆಟ್ ಮಾಡ್ಕೋತೀವಿ, ಲಂಚವನ್ನೇ ಶಾಸನಬದ್ಧಗೊಳಿಸ್ಬಿಡಿ ಅಂತ ಇದನ್ನೇ ಮೋಹನ್ ದಾಸ್ ಪೈ ಅವರು ಹೇಳಿದ್ದು. ಲಂಚ ಅಂತೂ ನಡೀತಾ ಇದೆ, ಶಾಸನಬದ್ಧಗೊಳಿಸಿದ್ರೆ ವೈಟಲ್ಲೇ ಕೊಟ್ಬಿಡ್ತೀವಿ ನಾವು, ನಮ್ಮ ಹತ್ರ ಬ್ಲಾಕ್ ಮನಿ ಇಲ್ಲ, ವೈಟಲ್ಲೇ ಕೊಟ್ಬಿಡ್ತೀವಿ, ನೀವು ಶಾಸನಬದ್ಧಗೊಳಿಸಿ ಅಂತ ಅದನ್ನೇ ಹೇಳಿದ್ದವರು.
ಅಂದ್ರೆ ಭ್ರಷ್ಟಾಚಾರದ ವಿಷಯನ ಬಹಿರಂಗ ಚರ್ಚೆ ಮಾಡ್ಬೇಕಂತ ಸರ್.
ಅಲ್ಲ ನೋಡಿ, ಭ್ರಷ್ಟಾಚಾರದ ಬಗ್ಗೆ ಈಗಾಗಲೇ ನಾವು ಮಾತ್ರ ಆರೋಪ ಮಾಡಿದ್ದಲ್ಲ, ಗುತ್ತಿಗೆದಾರ ಆರೋಪ ಮಾಡಿದ್ರು, ಮೋಹನ್ ದಾಸ್ ಪೈ ಅವರಂತ ಚಿಂತಕರ ಆರೋಪ ಮಾಡಿದ್ರು, ಈಗ ತನ್ನದೇ ಪಕ್ಷದ ಶಾಸಕರು ಮಾಡ್ತಾ ಇದ್ದಾರೆ ಆರೋಪವನ್ನ. ಮತ್ತು ಅವ್ರು ಹೇಳಿದ್ದಾರೆ, ನಾನು ಹೇಳಿದ ಸತ್ಯ, ಎಲ್ಲಿ ಬೇಕಾದ್ರೂ ಗಂಟೋಘೋಷವಾಗಿ ಹೇಳ್ತೀನಿ, ಏನ್ ಬೇಕಾದ್ರೂ ನನ್ನ ಮೇಲೆ ಆಕ್ಷನ್ ತಗೊಂಡ್ಲಿ, ನನ್ನನ್ನ ಬೆದರಿಕೆ ಆವ ಅವಶ್ಯಕತೆ ಇಲ್ಲ, ಬೆದರಿಕೆಗೆ ನಾನು ಮಣಿಯೋದಿಲ್ಲ ಅನ್ನೋ ಮಾತನ್ನ ಬಿ ಆರ್ ಪಾಟೀಲ್ ಹೇಳಿದ್ದಾರೆ. ಯಾವ್ದು ಮುಚ್ಚಾಕಕ್ ಪ್ರಯತ್ನ ಮಾಡ್ತೀರಿ? ಕರೆದು ಮಾತಾಡಿ. ಕರೆದು ಮಾತಾಡೋದೇನಿದೆ? ನೀವು ನಿಮಗೆ ಬದ್ಧತೆ ಇದ್ರೆ ಬಡವರಿಗೆ ಮನೆ ಕೊಡೋದ್ರೊಳಗೆ ಲಂಚ ತಗೊಳ್ತಾರೆ ಅಂತ ಹೇಳಿದ್ರೆ ನೀವ್ ಯಾವ ಸೀಮೆ ಸಮಾಜವಾದಿ ಆಗ್ತೀರಿ? ಅಂದ್ರೆ ಲಂಚವನ್ನ ಡಿಸೆಂಟ್ರಲೈಸ್ ಮಾಡೋದು ಸಮಾಜವಾದನ? ಬಡವರಿಗೆ ಮನೆ ತಗೊಳ್ಳೋದ್ರೊಳಗೆ ಮನೆ ಕೊಡೋದ್ರೊಳಗೂ ಲಂಚ ತಗೊಳ್ಳೋದು ಸಮಾಜವಾದ ಏನ್ರಿ? ಯಾವ್ದು ನೀವು ಸಮಾಜವಾದ ಅಂತ ಹೇಳ್ತೀರಿ? You have to say take action, you should take action. ನೀವು ಕ್ರಮ ತಗೊಳ್ರಿ, ಕರೆದು ಮಾತಾಡೋದೇನ್ರಿ ನೀವು? ತನಿಖೆ ನಡೆಸಿ, ಆಕ್ಷನ್ ತಗೊಳ್ಳಿ, ಮಂತ್ರಿನ ವಜಾ ಮಾಡಿ, ಇದನ್ನ ಮಾಡ್ಬೇಕಾಗಿರೋದು. ಮತ್ತು ಒಂದು ಇಲಾಖೆ ಇಲಾಖೆನಾ? ಅಬ್ಕಾರಿ ಇಲಾಖೆ ಆಡಿಯೋ ಹೊರಗೆ ಬಂತು, ವರ್ಷಕ್ಕೆ ಆರ್ನೂರು ಕೋಟಿ ರೂಪಾಯಿ ಸಂಗ್ರಹ ಮಾಡುವಂತ ಆಡಿಯೋ. ನಿಮ್ಮ ಹತ್ರ ಇಂಟೆಲಿಜೆನ್ಸ್ ಇದೆ, C L seven C L nine monthly ಮಾಮೂಲಿ ಎಷ್ಟು ಕೊಡ್ತಾರೆ ಅಂತ ತಿಳ್ಕೊಳಕ್ಕಾಗಲ್ವ ನಿಮ್ಗೆ? ನಿಮ್ ನಿಮ್ಮ ನಿಮ್ಮ ಸ್ನೇಹಿತರು C L seven C L nine ಇಟ್ಕೊಂಡ್ರೆ ಇಲ್ವಾ? ಕರ್ದು ಏನಪ್ಪ ಎಷ್ಟು ಕೊಡ್ತೀರಪ್ಪ ತಿಂಗಳಿಗೆ ಅಂತ ಕೇಳಿದ್ರೆ ಹೇಳಲ್ವಾ ಅವರು? ಎಲ್ಲಿಗೆ ಹೋಗ್ತಾ ಇದೆ ದುಡ್ಡು? ಎಲ್ಲಿಗೆ ಹೋಗ್ತಾ ಇದೆ? ಬೆಂಗಳೂರಿಗೆ ಒಂದ್ ಚದರಡಿಗೆ ನೂರು ರೂಪಾಯಿ ವಸೂಲಿ ಮಾಡ್ತಿರೋ ಸುಳ್ಳ ಪ್ಲಾನ್ ಸ್ಯಾಂಕ್ಷನ್ಗೆ? ಎಲ್ಲಿ ಹೋಗ್ತಾ ಇದೆ ದುಡ್ಡು? ಇದೆಲ್ಲ ನಿಮಗೆ ಅರಿವಿಲ್ಲದೆ ನಡೀತಾ ಇದೆ ಅಂದ್ರೆ ನೀವು ಆ ಜಾಗಕ್ಕೆ ಅನ್ಫಿಟ್ ಅಂತ ಅನ್ಸ್ಕೊಳ್ತೀರಿ. ಮುಖ್ಯಮಂತ್ರಿ ಕುರ್ಚಿಗೆ ನೀವು ಸೂಟಬಲ್ ಅಲ್ಲ, ಅನ್ಫಿಟ್ ಆಗ್ತೀರಿ. ಗೊತ್ತಿಲ್ಲದೆ ಆಗ್ತಾ ಇದ್ರೆ, ಗೊತ್ತಿದ್ದ ಆಗ್ತಾ ಇದ್ರೆ ನೀವು ಎಂಡರ್ಸ್ ಮಾಡಿದ್ದೀರಿ ಅಂತ ಲೆಕ್ಕ, ನಿಮ್ ಸಹಮತಿಯಿಂದಲೇ ಆಗ್ತಾ ಇದೆ ಅಂತ ಲೆಕ್ಕ. ಹಾಗಿದ್ರೆ ರೆಡ್ ಕಾರ್ಡ್ ಹಾಕಿ, ಇಂತಿಂತದಕ್ಕೆ ಇಷ್ಟಿಷ್ಟು ಅಂತ ರೆಡ್ ಕಾರ್ಡ್ ಹಾಕ್ರಿ. ಹಗರಣಗಳಿಂದಲೇ ಸುದ್ದಿ ಆಗ್ತಾ ಇದ್ದೀರಲ್ಲ, ನಾಚಿಕೆ ಸ್ವಲ್ಪ ಆಗಬೇಕಲ್ಲ ನಿಮ್ಗೆ. ಪ್ರತಿನಿತ್ಯ ನಮ್ಮ ಸರ್ಕಾರ ಕೆಟ್ಟ ಕಾರಣಕ್ಕೆ ಸುದ್ದಿ ಆಗ್ತಾ ಇದೆ, ಇದು ನಾವೆಲ್ಲ ತಲೆ ತಗ್ಗಿಸುವ ವಿಷಯ ಅಂತ ಸ್ವಲ್ಪ ಆದ್ರೂ ನೀವು ನಾಚಿಕೆ ಪಡ್ಬೇಕಲ್ವಾ? ಒಳ್ಳೆ ಕಾರಣಕ್ಕೆ ಏನ್ ಯಾವ ಯಾವ ಒಳ್ಳೆ ಕಾರಣಕ್ಕೆ ಸುದ್ದಿ ಆಗಿದ್ದೀರಿ ಹೇಳಿ? ಕಳೆದ ಎರಡು ವರ್ಷದಲ್ಲಿ ಒಂದು ಬೆಲೆ ಏರಿಕೆ ಕಾರಣಕ್ಕೆ ಸುದ್ದಿ ಆಗಿದ್ದೀರಿ, ಇನ್ನೊಂದು ಭ್ರಷ್ಟಾಚಾರದ ಕಾರಣಕ್ಕೆ ಸುದ್ದಿ ಆಗಿದ್ದೀರಿ, ಇಲ್ಲ ಹತ್ಯೆ ಆತ್ಮಹತ್ಯೆ ಕಾರಣಕ್ಕೆ ಸುದ್ದಿ ಆಗಿದ್ದೀರಿ. ಒಳ್ಳೆ ಕಾರಣಕ್ಕೆ ನಿಮ್ ಸರ್ಕಾರ ಯಾವ ಸುದ್ದಿ ಮಾಡಿದ್ ಹೇಳಿ? ಇಂಥ ಒಂದು ಒಳ್ಳೆ ಕಾರಣಕ್ಕೆ ಇಡೀ ಕರ್ನಾಟಕ ರಾಜ್ಯದ ಜನ ಬೆನ್ತಟ್ಕೊಳ್ಳೋ ರೀತಿ ಯಾವುದರಲ್ಲಿ ನೀವು ಸುದ್ದಿ ಮಾಡಿದಿರಿ ಹೇಳಿ? ಒಂದು ಸುದ್ದಿ ಸರ್ಕಾರ ಬೆನ್ತಟ್ಕೊಳ್ಳೋ ರೀತಿಯಲ್ಲಿ, ರಾಜ್ಯದ ಜನ ಹೆಮ್ಮೆ ಪಡೋ ರೀತಿಯಲ್ಲಿ ಯಾವ ಕಾರಣಕ್ಕೆ ಸುದ್ದಿ ಆಗಿದೆ ಹೇಳಿ? ಎರಡು ವರ್ಷದಲ್ಲಿ ಯಾವುದಾದ್ರೂ ಹೊಸ ಕೈಗಾರಿಕೆ ತಂದು ಲಕ್ಷಾಂತರ ಜನರಿಗೆ ಉದ್ಯೋಗ ಸೃಷ್ಟಿ ಮಾಡಿದ್ದೀರಾ? ಏನ್ ಮಾಡಿದ್ದೀರಿ ಹೇಳಿ?
ಜಗದೀಶ್ ಶೆಟ್ಟರ್ ಹೇಳಿದ್ದಾರೆ, ಭ್ರಷ್ಟಾಚಾರಕ್ಕೆ ಬೇಸತ್ತು congress ಶಾಸಕರೇ bjp ಗೆ ಬರ್ಬೋದು ಅಂತ ಹೇಳಿದ್ದಾರೆ.
ಈಗ ಯಾರು ಬರ್ತಾರೋ ಬಿಡ್ತಾರೋ ಅದ್ರ ಬಗ್ಗೆ ನಮ್ಗೆ ಆಸಕ್ತಿ ಇಲ್ಲ. ನಮ್ಗೇನು ಅಂತಂದ್ರೆ ಈ ಭ್ರಷ್ಟಾಚಾರದ ಸೂತ್ರಧಾರರು, ಪಾತ್ರಧಾರರು ಅವ್ರಿಗೆ ಶಿಕ್ಷೆ ಆಗಬೇಕು. ಇದು ನಮಗಿರೋ ಆಸಕ್ತಿ. ಭ್ರಷ್ಟಾಚಾರರ ಪಾತ್ರಧಾರರು, ಸೂತ್ರಧಾರರು ಯಾರಿದ್ದಾರೆ ಅವ್ರಿಗೆ ಶಿಕ್ಷೆ ಆಗಬೇಕು. ಸಾಮಾನ್ಯ ಜನ ನೆಮ್ಮದಿಯಿಂದ ಬದುಕುವಂತ ವಾತಾವರಣ ನಿರ್ಮಾಣ ಆಗಬೇಕು. ಬಡವರಿಗೆ ಆಗ್ತಿರೋ ತೊಂದರೆ ತಪ್ಪಬೇಕು. ಇದು ನಮಗಿರೋ ಆಸಕ್ತಿ. ಅವ್ರನ್ನ ಕರ್ ಅವ್ರನ್ನ ಕರ್ಕೊಂಡು ನಾವೇನ್ ಮಾಡೋಣ?
ಅಮಿತ್ ಶಾ ಬಂದ ಬಳಿಕ ಯಡಿಯೂರಪ್ಪನವರು ದಿನನಿತ್ಯ ಪಾರ್ಟಿ ಆಫೀಸಿಗೆ ಬರ್ತಿದ್ದಾರೆ, ಒಂದಷ್ಟು ಚಟುವಟಿಕೆಗಳು ಆಗ್ತಾ ಇದೆ, ಒಂದಷ್ಟು ಬದಲಾವಣೆಗಳು ಕಾಣಿಸ್ತಾ ಇದಾವ.
ವೈಬ್ರೇಷನ್ ಸಿಕ್ಕಿದೆ ಪಕ್ಷಕ್ಕೆ ಅಂತ.
ಅವ್ರು ನಮ್ಮ ಪಕ್ಷದ ಹಿರಿಯ ನಾಯಕರು, ಹೋರಾಟದ ಹಿನ್ನೆಲೆಯಿಂದ ಬಂದು ಪಕ್ಷವನ್ನ ಬೆಳೆಸೋದಕ್ಕೆ ನೆರವಾದವರು. ಅವ್ರ ಮಾರ್ಗದರ್ಶನವನ್ನ ಎಲ್ಲ ಕಾಲಕ್ಕೂ ನಾವು ಪಡಿತೇವೆ.
ವಿಪಕ್ಷ ಆಗಿ ಸಮರ್ಪಕವಾಗಿ ಕೆಲಸ ಮಾಡ್ತಿಲ್ಲ ಅನ್ನುವಂಥ ಕಾರಣಕ್ಕಾಗಿ ಯಡಿಯೂರಪ್ಪನವರು ಆಗಿದ್ದಾರ, ಹೈಕಮಾಂಡ್ ಹಸ್ತಕ್ಷೇಪ ಕೊಟ್ಟಿಲ್ಲ ಅಂತ ಚರ್ಚೆ.
ಅದೇ ನನಗೆ ಅದ್ರ ಬಗ್ಗೆ ಏನು ಮಾಹಿತಿ ಇಲ್ಲ. ನಮ್ಮ ಶಕ್ತಿ ಮೀರಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಇನ್ನಷ್ಟು ಪರಿಣಾಮಕಾರಿಯಾಗಿ ಹೋರಾಟ ಮಾಡಬೇಕು ಅನ್ನೋದು ಜನರ ಅಪೇಕ್ಷೆ ಇರ್ಬೋದು. ಆದ್ರೆ ನಾವು ನಮ್ಮ ಶಕ್ತಿ ಮೀರಿ ಹೋರಾಟ ಮಾಡ್ತೀವಿ. ಬಂಡತನಕ್ಕೆ ಏನ್ ಮಾಡ್ತೀರಿ ಹೇಳಿ? ಈ ಸರ್ಕಾರ ಈ ಸರ್ಕಾರದ ಬಂಡತನಕ್ಕೆ ಯಾರ ಹತ್ರ ಉತ್ತರ ಇದೆ? ಏನೂ ಹಾಗೇ ಇಲ್ಲ ಅನ್ನುವ ಮನಸ್ಥಿತಿಗೆ ಈಗ ನಿಮಗೆ ಸಾರ್ವಜನಿಕವಾಗಿ ಬೆತ್ತಲಾದ ನಂತರವೂ ಕೂಡ ಭ್ರಷ್ಟಾಚಾರದ ಕಾರಣಕ್ಕೆ, ಬೆಲೆ ಏರಿಕೆ ಕಾರಣಕ್ಕೆ, ತಪ್ಪು ನಿರ್ಧಾರಗಳ ಕಾರಣಕ್ಕೆ ಸಾರ್ವಜನಿಕವಾಗಿ ಬೆತ್ತಲಾದ ನಂತರವೂ ಕೂಡ ಇಲ್ಲ ಇಲ್ಲ ಎಲ್ಲ ಚೆನ್ನಾಗಿದೆ ಅಂತ ಮರ್ಯಾದೆ ಇಲ್ಲದವ್ರ ತರ ಓಡಾಡೋರಿಗೆ ಯಾರೇನ್ ಮಾಡಕ್ಕಾಗತ್ತೆ ಹೇಳಿ? ಹೇಳಿ ಏನ್ ಮಾಡಕ್ಕಾಗತ್ತೆ? ಸ್ವ ಸ್ವ ಸ್ವಪಕ್ಷದ ಶಾಸಕರೇ ಆರೋಪ ಮಾಡಿದ ಮೇಲೂ ಕೂಡ ಕರೆದು ಮಾತಾಡ್ತೀನಿ ಕರೆದು ಮಾತಾಡ್ತೀನಿ ಅನ್ನೋದಕ್ಕೇನು ಹೆಣ್ಕೊಟ್ ತರೋ ವಿಷಯನ ಕರೆದು ಮಾತಾಡಕ್ಕೆ?
ಯಡಿಯೂರಪ್ಪ ಅವರು ಯಡಿಯೂರಪ್ಪ ಅವರು ರಾಜ್ಯ ಪ್ರವಾಸ ಮಾಡ್ತೀನಿ ಅಂತ ಹೇಳಿದ್ದಾರೆ. ತಾವು ಏನಾದ್ರು ಹೋಗ್ತೀರಾ ಸರ್? ಅಂದ್ರೆ ಒಂದಷ್ಟು ಟೀಮ್ ಏನಾದ್ರು ಹೋಗುತ್ತಾ?
ಪಾರ್ಟಿ ಏನ್ ನಿರ್ಣಯ ಮಾಡುತ್ತೆ ಪಾರ್ಟಿ ಜೊತೆಗೆ ನಾವು, ಪಾರ್ಟಿ ಬಿಟ್ಟಲ್ಲ. ಹಾಗಾಗಿ ಪಾರ್ಟಿ ಏನ್ ನಿರ್ಣಯ ಮಾಡುತ್ತೆ ಪಾರ್ಟಿ ಜೊತೆಗೆ ನಾವು ಇರ್ತೀವಿ, ಪಾರ್ಟಿ ಕೊಟ್ಟ ಕೆಲಸ ಮಾಡ್ತೀವಿ.
ಪರ್ಸೆಂಟ್
ಸರ್, ಯಡಿಯೂರಪ್ಪನವರ ಮಾರ್ಗದರ್ಶನದಲ್ಲಿ ಪಕ್ಷ ಹೋಗುತ್ತೆ, ಅವರ ಅನುಭವ ಬೇಕು ಅಂತ ತಾವು ಹೇಳ್ತಿದ್ದೀರಾ.
ಸರ್, ಈಗ
ಆದ್ರೆ ಇದೇ ವಿಚಾರವನ್ನ ಕೆಲವರು ಟೀಕೆ ಮಾಡ್ತಿದ್ದಾರೆ. ಪಕ್ಷದಲ್ಲಿ ಸಮರ್ಥ ನಾಯಕತ್ವ ಇಲ್ಲ, ಯುವ ನಾಯಕತ್ವ ಫೇಲ್ ಆಗ್ತಾ ಇದೆ, ಹಾಗಾಗಿ ಮತ್ತೆ ಯಡಿಯೂರಪ್ಪ ಅನಿವಾರ್ಯ.
ಮಗನಿಗಾಗಿ ಬರ್ತಿದ್ದಾರೆ ಅನ್ನೋಂಥದ್ದು ಕೂಡ ಚರ್ಚೆ ಇದೆ.
ನಾನು ಅದು ಯಾವುದಕ್ಕೂ ಕಾಮೆಂಟ್ಸ್ ಮಾಡಕ್ ನಾನು ಬಯಸೋದಿಲ್ಲ. ಭಾರತೀಯ ಜನತಾ ಪಾರ್ಟಿ ಸೈದ್ಧಾಂತಿಕ ನೆಲೆಯಲ್ಲಿ ಕಾರ್ಯಕರ್ತರ ಆಧಾರಿತವಾಗಿ ಕಟ್ಟಿರ್ತಕ್ಕಂಥ ಪಾರ್ಟಿ. ಹಾಗಾಗಿ ಪಾರ್ಟಿ ಏನು ದುರ್ಬಲ ಅಲ್ಲ, ಯಾವ ಕಾಲಕ್ಕೂ ದುರ್ಬಲ ಆಗಿಲ್ಲ, ಆಗೋದೂ ಇಲ್ಲ.
ಸರ್, ಫಾರ್ಟಿ ಪರ್ಸೆಂಟ್ ಕಮಿಷನ್ ಅನ್ನೋ ವಿಚಾರನ ಇಟ್ಕೊಂಡು ನಿಮ್ಮ ಡ್ಯಾಮೇಜ್ ಮಾಡೋದು congress ಮತ್ತೆ ನಿಮ್ಮ ಚುನಾವಣೆ ಕೂಡ ಸೋತ್ರೆ. ಈಗ congress ಅಧಿಕಾರದಲ್ಲಿ ಇಷ್ಟೊಂದು ಹಗರಣಗಳು ಬರ್ತಾ ಇದೆ. ಕೇವಲವಾಗಿ ಅಲ್ಲಿ ಒಂದು ಪ್ರತಿಭಟನೆ, ಒಂದು ಹೇಳಿಕೆ ಕೊಟ್ಟು ಸೀಮಿತ ಆದ್ರೆ ಆ ಜನರಿಗೆ ಸಮರ್ಪಕವಾಗಿ
ಗುತ್ತಿಗೆದಾರರ ಸಂಘದ ಅಧ್ಯಕ್ಷರು ಹೇಳಿದ್ದಾರೆ ಅರವತ್ತು ಪರ್ಸೆಂಟ್ ದಾಟಿದೆ ಅಂತ, ಅಂಕಿಅಂಶ ಪಟ್ಟಿ ಇಟ್ಟು ಹೇಳಿದ್ದಾರೆ ಅರವತ್ತು ಪರ್ಸೆಂಟ್ ದಾಟಿದೆ ಅಂತ. ಇವರ ಅಧಿಕಾರ ಬಳಸಿ ಬೆದರಿಕೆ ಹಾಕಿ ತಾತ್ಕಾಲಿಕವಾಗಿ ಅವರು ಬಾಯಿ ಮುಚ್ಚಿಸಿರಬಹುದು. ಆದ್ರೆ ಜನಾಭಿಪ್ರಾಯ ಈ ಎಲ್ಲ ಕಾರಣಕ್ಕೆ ರೂಪುಗೊಂಡಿದೆ. ಒಂದೇ ಒಂದು ನಯಾ ಪೈಸೆ ಕೆಲಸ ಆಗ್ತಿಲ್ಲ, ಯಾಕೆ ಎಂ ಎಲ್ ಎ ಆಗಿರ್ಬೇಕು ಅಂತ ಆಡಳಿತ ಪಕ್ಷದ ಶಾಸಕರೇ ಹೇಳ್ತಾರೆ ಅಂತ ಹೇಳಿದ್ರೆ ಇನ್ ವಿಪಕ್ಷದ ಪರಿಸ್ಥಿತಿ ಏನಿರ್ಬೋದು ಯೋಚನೆ ಮಾಡಿ ನೀವು. ಒಂದ್ ಚಿರಂಡಿ ಮಾಡೋ ಯೋಗ್ಯತೆನೇ ಇಲ್ಲ ಅಂತ ಆಡಳಿತ ಪಕ್ಷದ ಶಾಸಕರೇ ಹೇಳ್ತಾರೆ ಅಂತ ಹೇಳಿದ್ರೆ ಯಾವ ರೀತಿ ಅಸಹಾಯಕತೆ ಕಾಡ್ತಿರ್ಬೋದು ಯೋಚನೆ ಮಾಡಿ. ಅದ್ರ ನನ್ನ ಚಿಂತೆ, ನೀವು ಸಾಲನೂ ಜಾಸ್ತಿ ಮಾಡ್ತಾ ಇದ್ದೀರಿ, ಬೆಲೆ ಏರಿಕೆನೂ ಮಾಡಿದಿರಿ, ಹಾಗಿದ್ರೆ ಬೊಕ್ಕಸಕ್ಕೆ ಬರಬೇಕಾದ ಹಣ ಎಲ್ಲಿ ಹೋಗ್ತಾ ಇದೆ? ಬೊಕ್ಕಸಕ್ಕೆ ಕನ್ನ ಹಾಕುವಂತ ಕೆಲಸ ನಡೀತಿರಬಹುದು ಅಂತ ನನ್ನ ಅನುಮಾನ. ಬೊಕ್ಕಸಕ್ಕೆ ಬರಬೇಕಾದ ಹಣವನ್ನೇ ಲೂಟಿ ಹೊಡೆಯುವಂತ ಕೆಲಸ ನಡೀತಿರ್ಬೋದು ಅನ್ನೋ ನನ್ನ ಅನುಮಾನ. ಇಲ್ಲದೆ ಇದ್ರೆ ಸಾಲನೂ ಜಾಸ್ತಿ ಮಾಡ್ತೀರಿ, ಬೆಲೆಯೇನೂ ಏರಿಕೆ ಮಾಡಿದ್ದೀರಿ, ಹಾಗಾದ್ರೆ ಎಲ್ಲಿ ಹೋಗ್ತಾ ಇದೆ ದುಡ್ಡು? ಈ ಪ್ರಶ್ನೆಗೆ ಇನ್ನೂ ಉತ್ತರ ಸಿಕ್ಕಿಲ್ವಲ್ಲ.
ಸರ್, ಈಗ congress ಪಕ್ಷದ ಶಾಸಕ ಮಾಗಡಿ ಬಾಲಕೃಷ್ಣ ಅವರು ಹೇಳ್ತಾರೆ, ವಿರೋಧ ಪಕ್ಷ ಡಮ್ಮಿ ಆಗಿದೆ.
ಅದು ನಮ್ಮ ಪಕ್ಷದವರೇ, ನಮ್ಮ ಶಾಸಕರೇ ವಿರೋಧ ಪಕ್ಷದವ್ರು ಆಡ್ತಾರೆ ಅಂತ ಅಂತ ತಮ್ಮ ಪ್ರಮುಖ ವಿರೋಧ ಪಕ್ಷ
ಅಂದ್ರೆ ಆಡಳಿತ ಪಕ್ಷದವರಿಗೆ ಮರ್ಯಾದೆ ಇಲ್ಲ ಅನ್ನೋದನ್ನು ಅವ್ರು ಒಪ್ಕೊಂಡಿದ್ದಾರೆ.
ಅಲ್ಲ, ಎರಡು ವರ್ಷ
ನಾನು ನಾನು ಹೇಳೋದೇನು, ಅವ್ರ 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 ಹೇಳಿಕೆ ಪ್ರಕಾರ ಏನು ಅಂದ್ರೆ, ನಮಗೆ ನಮ್ಮ ಪಕ್ಷದವರೇ ಟೀಕೆ ಮಾಡಿದ್ರು ಮರ್ಯಾದೆ ಇಲ್ಲದ ತರ ನಾವು ಹೋಗ್ತಾ ಇದ್ದೀವಿ ಅಂತ ಅನ್ನೋದನ್ನು ಪರೋಕ್ಷವಾಗಿ ಅವ್ರು ಒಪ್ಕೊಂಡಿದ್ದಾರೆ.
ಎರಡು ವರ್ಷ ಆದ್ರೂ
ಸರ್, ಅವರು ಪರೋಕ್ಷವಾಗಿ ಅಂದ್ರೆ ಅದನ್ನು ಒಪ್ಕೊಂಡಿದ್ದಾರೆ. ಮತ್ತೆ BJP ಅಂತಹ ಪ್ರಬಲ ನಾಯಕತ್ವ ಇಲ್ಲ, ನಾವು ಎಷ್ಟೇ ಅಸ್ತ್ರ ಕೊಟ್ಟರು
ಹಾ bjp ಇಷ್ಟು ಇಷ್ಟೆಲ್ಲ ಹಗರಣ ಆದ್ರೂ ಒಬ್ರು ರಾಜೀನಾಮೆ ತಗೊಳಕ್ಕೆ ಅಡ್ಡಪಡ್ತಾರೆ
ಈಗೇನ್ ಮಾಡ್ತೀರಿ
ಪ್ರಯೋಗ ಮಾಡ್ತಾ ಇಲ್ಲ.
ಅಂತ ಹೇಳಿ.
ಏನ್ ಮಾಡ್ತೀರಿ ನಾವು ಮಾತಿನಲ್ಲಿ ಹೊಡಿತಾ ಇದ್ದೀವಿ, ಜನ ಕಾಲಲ್ಲಿರೋದನ್ನ ತಗೊಂಡು ಹೊಡೆಯೋದನ್ನ ದೂರ ಇಲ್ಲ. ಈಗ ನಾವು ಮಾತಿನಲ್ಲಿ ಏನ್ ಹೊಡಿತಾ ಇದೀವಿ ಅದು ಅವ್ರಿಗೆ ನಾಟ್ತಾ ಇಲ್ಲ ಅಂದಾಗ ಜನ ಕಾಲಲ್ಲಿರೋದನ್ನ ತಗೊಂಡು ಹೊಡೆಯೋದಕ್ಕೆ ಶುರು ಮಾಡ್ತಾರೆ. ಆಗ್ಲಾದ್ರೂ ಅವರಿಗೆ ಅರ್ಥ ಆಗುತ್ತೆ. ಮತ್ತೆ ಜನಾಭಿಪ್ರಾಯ ಅನ್ನೋದಿದೆಯಲ್ಲ, ಜನಾಭಿಪ್ರಾಯ ರೂಪುಗೊಳ್ಳೋದು ರೂಪುಗೊಳ್ತಾ ಇರುತ್ತೆ. ಜನ ಪ್ರತಿನಿತ್ಯ ತಮ್ಮ ಭಾವನೆ ವ್ಯಕ್ತಪಡಿಸಕ್ ಆಗಲ್ಲ, ಚುನಾವಣೆಯಲ್ಲಿ ವ್ಯಕ್ತಪಡಿಸ್ತಾರೆ.
ಸರ್, ಈಗ ಅಲಯನ್ಸ್ ಜೆಡಿಎಸ್ ಮತ್ತು bjp ಆಗಿದೆಯಲ್ಲ, ಬರೀ ಎಲೆಕ್ಷನ್ ಸೀಟ್ ಹಂಚಿಕೆಗ ಅಥವಾ ಈ ಏನಾದ್ರು ಹೋರಾಟಕ್ಕೆ, ಸರ್ಕಾರದ ವಿರುದ್ಧ ಆ, ಹೋರಾಟಕ್ಕೆ ಅಣಿ ಆಗ್ತೀರಾ ಅಂತ?
ನೋಡಿ, ಎನ್ ಡಿ ಎಯ ಭಾಗ bjp ಮತ್ತು J D S N D ಎಯ ಭಾಗ. ಆದರೆ ಒಂದು ಪಕ್ಷವಾಗಿ ನಮ್ಮ ಪಕ್ಷದ ಚಟುವಟಿಕೆಗಳನ್ನ ನಾವು ಕೆಲವೊಮ್ಮೆ ಒಟ್ಟಾಗೂ ಮಾಡ್ತೀವಿ, ಕೆಲವೊಮ್ಮೆ ಪ್ರತ್ಯೇಕ ಪ್ರತ್ಯೇಕವಾಗೂ ಮಾಡ್ತೀವಿ. ಯಾವ ಸಂದರ್ಭದಲ್ಲಿ ಒಟ್ಟಾಗಿ ಮಾಡಬೇಕು? ಬೆಂಗಳೂರಿನಿಂದ ಮೈಸೂರಿಗೆ ಪಾದಯಾತ್ರೆ ಒಟ್ಟಾಗಿ ಮಾಡ್ಲಿಲ್ವಾ ನಾವು? ಮಧ್ಯ ಮಧ್ಯದಲ್ಲಿ ಒಟ್ಟಾಗೂ ಕೆಲಸ ಮಾಡ್ತೀವಿ. ಒಂದು ಸಂಘಟನೆಯಾಗಿ ನಿತ್ಯ ಕೆಲಸವನ್ನು ನಾವು ಮಾಡ್ತೀವಿ. ಹಾಗಾಗಿ ವರ್ಕಿಂಗ್ ಸ್ಟೈಲು bjp ಮತ್ತು J D S working style ಭಿನ್ನವಾಗಿದ್ರು ಕೂಡ ಉದ್ದೇಶ ಒಂದೇ ಇದೆ. ಎನ್ ಡಿ ಎ ಭಾಗ ನಾವು ಎರಡುವೆ. congress ಅನ್ನ congress ನ ಆಡಳಿತ ವೈಫಲ್ಯವನ್ನ, ಅವರ ಭ್ರಷ್ಟಾಚಾರವನ್ನ ನಾವು ಒಟ್ಟಿಗೆ ಸೇರಿ ಬಯಲಿಗೆಳೆಯೋ ಕೆಲಸ ಮಾಡ್ತಾ ಇದ್ದೀವಿ. ವಿಧಾನ ಮಂಡಲದಲ್ಲೂ ಕೂಡ ಒಟ್ಟಿಗೆ ಹೋರಾಟ ಮಾಡ್ತೀವಿ. Thank you.
ಎಲ್ಲ ದಯವಿಟ್ಟು ಮೇಲೆ ಬನ್ನಿ.